ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಮಹಾದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷ ಇನ್ನೂರ ಐವತ್ತು ಮತಗಳ ದುರುಪಯೋಗ ಆಗಿದೆ. ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೈದು ನಕಲಿ ಮತದಾರರು, ಅಂದ್ರೆ ಒಬ್ಬನೇ ಮತದಾರ ಅನೇಕ ಸಾರಿ ವೋಟ್ ಮಾಡಿದರೆ, ಮತ ಚಲಾಯಿಸಿದರೆ. ನಲವತ್ತು ಸಾವಿರದ ಒಂಬತ್ತು ಜನ ತಪ್ಪು ಅಥವಾ ಸುಳ್ಳು ವಿಳಾಸ ಇರುವಂತ ಮತದಾರರು, ಅಂದ್ರೆ ಆ ವಿಳಾಸ ಇಲ್ಲವೇ ಇಲ್ಲ. ಹತ್ತು ಸಾವಿರದ ನಾನ್ನೂರ ಐವತ್ತೆರಡು ಮತದಾರರು ಯಾವ ತರದ ಮತದಾರರು ಅಂದ್ರೆ ಒಂದು ಚಿಕ್ಕ ಮನೆಯಲ್ಲಿ ಐವತ್ತು ಅರವತ್ತು ಜನ ಇರ್ತಾರೆ ಅಂತ ಮತದಾರರು, ಅಂದ್ರೆ ಒಂದೇ ವಿಳಾಸದಲ್ಲಿ ಅಸಂಖ್ಯಾತ ಮತದಾರರಿದ್ದಾರೆ ಅಂತ ಮತದಾರರು. ನಾಲ್ಕು ಸಾವಿರದ ನೂರ ಮೂವತ್ತೆರಡು ಜನ ತಪ್ಪು ಫೋಟೋಗಳಿದೆ, ಇಲ್ಲಾಂದ್ರೆ ಆ ಫೋಟೋಗಳೇ ಇಲ್ಲ, ಇಲ್ಲ ಇದ್ರೂ ಆ ಫೋಟೋ ಕಾಣಲ್ಲ. ಸೊ ಫೋಟೋಗೂ ವ್ಯಕ್ತಿಗೂ ಮ್ಯಾಚ್ ಆಗದೆ ಇರುವಂತ ಮತಗಳು. ಮೂವತ್ಮೂರು ಸಾವಿರದ ಆರುನೂರ ತೊಂಬತ್ತೆರಡು ಜನ ಫಾರಂ ಎಫ್ ನ ಫಾರಂ ಆರರ ದುರ್ಬಳಕೆ ಆಗಿದೆ ಅಂತ. ಅಂದ್ರೆ ಫಾರಂ ಆರು ಅಂದ್ರೆ ಹೊಸದಾಗಿ ಮತದಾನ ಮಾಡುವಂಥವ್ರು, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ವರ್ಷದ ಮತದಾರರು. ಸೊ ಅವರ ಅವರ ಜಾಗದಲ್ಲಿ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಅರವತ್ತು ವರ್ಷದವರೆಲ್ಲ ಮತದಾನ, ನಾನು ಫಸ್ಟ್ ಟೈಮ್ ಮತದಾನ ಮಾಡ್ತಿದ್ವಿ ಅಂತ ಮತದಾನ ಮಾಡಿದ್ದಾರೆ. ಈ ತರ ಮೂವತ್ಮೂರು ಸಾವಿರದ ಆರುನೂರ ತೊಂಬತ್ತೆರಡು ಜನ ಮತದಾನ ಮಾಡಿದ್ದಾರೆ. ಇದೆಲ್ಲ ನೋಡಿದಾಗ ಏನನ್ಸುತ್ತೆ? ವ್ಯವಸ್ಥೆಯ ಸೋಲು, ವ್ಯವಸ್ಥೆಯ ಫೇಲ್ಯೂರ್. ವ್ಯವಸ್ಥೆ ಎಲ್ಲಿ ಫೇಲ್ಯೂರ್ ಆಗಿದೆ? ಒಂದು ಎಲೆಕ್ಷನ್ ಕಮಿಷನ್, ಚುನಾವಣಾ ಆಯೋಗ. ಅದಾದ್ಮೇಲೆ ಎಲ್ಲಿ ಬೂತ್ ಲೆವೆಲ್ ಏಜೆಂಟ್ಸ್, ಸರ್ಕಾರದಿಂದ ನಿಯೋಜಿತರಾಗಿರುವಂತಹ ಬೂತ್ ಲೆವೆಲ್ ಏಜೆಂಟ್ಸು, ಅವ್ರನ್ನ ಕೆಲವೊಬ್ರು ಆಶಾ ವರ್ಕರು, ಅಂಗನವಾಡಿ ವರ್ಕರು, ಇವರೆಲ್ಲ ಬೂತ್ ಲೆವೆಲ್ ಏಜೆಂಟ್ಸ್ ಇರ್ತಾರೆ. ಸೊ ಇವರು ಈ ಮತಗಳು, ಈ ಜನಗಳು ಅಲ್ಲಿದಾರಾ ಇಲ್ವಾ ಅಂತ ನೋಡ್ಕೊಳ್ಳೋದ್ರಲ್ಲಿ ಎಡವಿದಾರಾ? ಇದಾದ್ಮೇಲೆ ಎಲೆಕ್ಷನ್ ದಿನ ಅವತ್ತು ನಾವು ನಮ್ಮ ಮತಗಟ್ಟೆಗಳಲ್ಲಿ ನಾವು ನಿಂತ್ಕೊಂಡಿರ್ತೀವಿ, ಬೇರೆ ಬೇರೆ ಪಕ್ಷಗಳಿಂದ ಎಲ್ಲ ನಿಂತ್ಕೊಂಡಿರ್ತೀವಿ. ಓಕೆ, ಇವ್ ನಮ್ಗೆ ಗೊತ್ತಿರೋನು, ಓ ಇವ್ ನಮ್ಮ ನೆರೆಯವರವನು, ಹಾ ಇವ್ನು ವೋಟ್ ಮಾಡಕ್ ಬಿಡಿ ಅಂತ ಹೇಳ್ತಾ ಇರ್ತೀವಿ. ಯಾಕಂದ್ರೆ ಮತ ಮತಗಟ್ಟೆಯ ಅಧಿಕಾರಿಗಳಿಗೆ, ಯಾಕಂದ್ರೆ ಅವರು ಆ ಜಾಗದವ್ರು ಇರಲ್ಲ, ಮತಗಟ್ಟೆಯ ಅಧಿಕಾರಿಗಳು ಪರಾರ ಊರಿನವ್ರು ಇರ್ತಾರೆ. ಸೊ ಅವ್ರಿಗೆ ಹೇಳ್ತಾ ಇರ್ತೀವಿ. ಸೊ ಈ ತರದಲ್ಲಿ ಪಕ್ಷಗಳು ತಮ್ಮ ಪಕ್ಷಗಳ ಕಾರ್ಯಕರ್ತರು ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಲು ವಿಫಲರಾಗಿದ್ದಾರಾ? ಇದಾದ ಮೇಲೆ ನೆಕ್ಸ್ಟ್ ಪ್ರಜೆಗಳು. ನಮ್ಮ ಪ್ರಜೆಗಳು ಅಂದ್ರೆ ಏನು? ಒಂದು ದೇಶದ ನಾಗರಿಕರು. ಆ ನಾಗರಿಕರಿಗೆ ಎರಡಿರುತ್ತೆ, ಒಂದು ಹಕ್ಕು, ಎರಡನೇದು ಜವಾಬ್ದಾರಿ. ಹಕ್ಕು ಏನು? ನನ್ನ ಮತದಾನ ನನ್ನ ಹಕ್ಕು. ಸೊ ವರ್ಷ ಒಂದು ವರ್ಷಕ್ಕೊಂದು ಎಲೆಕ್ಷನ್ ಬರ್ಬೋದು ಅಥವಾ ಐದು ವರ್ಷಕ್ಕೊಂದು ಎಲೆಕ್ಷನ್ ಬರ್ಬೋದು. ನನ್ನ ಮತದಾನ ನಾನು ಮಾಡಿದಿನ ಮೊದಲನೇದು, ನನ್ನ ಮನೆಯವರು ಮಾಡಿದಾರಾ ಎರಡನೇದು, ನನ್ನ ಸುತ್ತಮುತ್ತಲ ಇರುವವರು ಮಾಡಿದಾರಾ ಮೂರನೇದು, ನನ್ನ ಹಿಂದೆ ಬಂದವರು ನಿಜವಾಗ್ಲೂ ನಮ್ಮ ಮತ ನಮ್ಮ ಮತಕ್ಷೇತ್ರದವನ.
ಇವನ್ನೆಲ್ಲ ತಿಳ್ಕೋಬೇಕು, ಅರ್ಥಕೋಬೇಕು, ಆಲಿಸಬೇಕು ಮತ್ತು ವಿಶ್ಲೇಷಿಸಬೇಕು. ಇದು ಸಹಿತ ನಾಗರಿಕರಾಗಿ ನಮ್ಮ ಜವಾಬ್ದಾರಿ. ಈ ನಾಗರಿಕರಾಗಿ ನಮ್ಮ ಜವಾಬ್ದಾರಿಯನ್ನ ನಾವು ನಿರ್ವಹಿಸಿದಲ್ಲಿ ಎಡವುತ್ತಾ ಇದೀವಾ? ಸೊ ನಾವು ನಾಗರಿಕರು ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸುವಲ್ಲಿ ಎಡವುದ್ರೆ ಏನಾಗುತ್ತೆ? ಪ್ರಜಾಪ್ರಭುತ್ವ ನಿರ್ನಾಮ ಆಗುತ್ತೆ. ಸೊ ಎಲೆಕ್ಷನ್ ಅನ್ನ ನಾವು ಯಾವ್ಯಾವ ರೀತಿ ಕಂಡಕ್ಟ್ ಮಾಡ್ಬೋದು? ನಿಮ್ಮ ಮೊಬೈಲ್ಗೆಲೆ ಪಟ್ಟಿ ಬರುತ್ತೆ, ಒ ಟಿ ಪಿ ಬರುತ್ತೆ, ನೀವು ಕ್ಲಿಕ್ ಮಾಡ್ಬೋದು, ನಿಮ್ಮ ವೋಟ್ ಆಗೋಯ್ತು. ಆ ಥರ ಮಾಡದೆ ಮತಗಟ್ಟೆಗಳನ್ನ ಯಾಕೆ ಮಾಡಲಾಗಿದೆ? ಅಲ್ಲಿ ಎಲ್ಲ ನಾವು ಜನಗಳೇ ಯಾಕೆ ಹೋಗ್ತೀವಿ? ಪ್ರಚಾರ ಯಾಕೆ ಮಾಡ್ಲಿಕ್ಕಾಗ್ತದೆ? ನಾವು ಮತ್ತೆ ಅಲ್ಲಿ ಹೋದ್ಮೇಲೆ ನಾವು ಯಾಕೆ ಟಿಕ್ ಮಾಡ್ತೀವಿ? ಒಳಗಡೆ ಹೋಗಿ ನಮ್ಮ ಮತದಾನದ ಹಕ್ಕನ್ನು ನಾವು ಚಲಾಯಿಸ್ತೀವಿ, ಒಂದು ಗೌರವಯುತವಾಗಿ ಚಲಾಯಿಸ್ತೀವಿ. ಅದಾದ್ಮೇಲೆ ನಾವು ಹೊರಗಡೆ ಬರ್ತೀವಿ. ಸೊ ನಮ್ಮ ಹಿಂದೆ ಮುಂದೆ ಯಾರು ಹೋದ್ರು, ಯಾಕೆ ಹೋದ್ರು, ಏನೋ ಇದ್ರು, ಇದನ್ನೆಲ್ಲ ಮಾಡ್ಬೋದು ತಾನೆ. ಯಾಕೆ ನಾವು ಮೊಬೈಲ್ಗಳಲ್ಲೇ ಎಲ್ಲ ಬ್ಯಾಲೆಟ್ ಪೇಪರ್ ಬಂದು ಅದರಲ್ಲೇ ಯಾಕೆ ನಾವು ವೋಟ್ ಮಾಡಲ್ಲ? ಮನುಷ್ಯ ಸಂಘಜೀವಿ, ಒಬ್ಬರನ್ನೊಬ್ಬರನ್ನು ನಾವು ಅರ್ಥಕೋಬೇಕು, ತಿಳ್ಕೋಬೇಕು, ಸಮಾಜದಲ್ಲಿ ಹೊಂದ್ಕೊಂಡು ಹೋಗ್ಬೇಕು. ಮನುಷ್ಯ ಒಬ್ಬಂಟಿಗನಾಗಿ ಬರ್ಲಿಕ್ಕಾಗಲ್ಲ. ಇದಕ್ಕೊಂದು ದೊಡ್ಡ ಸೈಂಟಿಫಿಕ್ ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಒಬ್ಬ ಮನುಷ್ಯನ ನಾಲ್ಕೈದು ವರ್ಷಗಳ ಕಾಲ ಯಾರ ಮನುಷ್ಯರ ಜೊತೆ ಇಲ್ಲದೆ ಎಲ್ಲೋ ಕಾಡಲ್ಲಿ ಇಟ್ಟಿರ್ತಾರೆ. ಅವನ ಮಾನಸಿಕ ಪರಿಸ್ಥಿತಿ ಏನಾಗುತ್ತೆ ಅಂತ ಅಭ್ಯಾಸ ಮಾಡ್ತಾರೆ. ಸೊ ಮನುಷ್ಯ ಸಂಘಜೀವಿ, ಮನುಷ್ಯ ಜನಗಳ ಮಧ್ಯೆ ಬದುಕಂತ, ಅವನೊಬ್ಬೊಬ್ಬನೇ ಇರಕ್ಕಾಗಲ್ಲ. ಸೊ ಒಂದು ಸಂಘ ಅಂತ ಇದ್ದಾಗ, ಜನಗಳು ಅಂತಿದ್ದಾಗ ಅವ್ರು ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಅವರಿಗೆ ಒಂದು ನೈತಿಕತೆಯ ಕಟ್ಟುಪಾಡುಗಳನ್ನ ರೂಲ್ಸ್ ಅಥವಾ ಕಾನೂನಿನ ಮುಖಾಂತರ ಹಣೆಯಲಾಗುತ್ತೆ. ಆ ಕಾನೂನೇ ಇವತ್ತು ದೊಡ್ಡ ಸಂವಿಧಾನ ಅಂತ ನಾವು ಕರಿತೀವಿ. ಸೊ ನಾವು ಈ ಸಂವಿಧಾನಕ್ಕೆ ಒಳಪಟ್ಟು ನಮ್ಮ ಹಕ್ಕುಗಳನ್ನ, ನಮ್ಮ ಮತದಾನ ಹಕ್ಕನ್ನ ನಾವು ಚಲಾಯಿಸಿದಾಗ ಅಕ್ಕಪಕ್ಕದವ್ರು ಚಲಾಯಿಸಿದ್ರ, ಕರೆಕ್ಟಾಗಿ ಚಲಾಯಿಸಿದ್ರ, ನಿಜವಾಗ್ಲೂ ಪಕ್ಕದವ್ರು ಇದಾನ ಇಲ್ವಾ, ಇವೆಲ್ಲ ಕನಿಷ್ಠ ಸಾಮಾಜಿಕ ಜವಾಬ್ದಾರಿ. ಇದು ಪ್ರತಿಯೊಬ್ಬರಿಗೂ ಇರಬೇಕು. ಈ ಸಾಮಾಜಿಕ ಜವಾಬ್ದಾರಿ ಅನ್ನೋದು ಕಳೆದೋಗ್ಬಿಟ್ರೆ ಏನಾಗುತ್ತೆ, ನಾವು ಸಂಘಜೀವಿಗಳಾಗಿರಲ್ಲ. ಫೇಸ್ಬುಕ್ ಅಲ್ಲಿ, ಮೊಬೈಲ್ ಫೋನಲ್ಲಿ, ವಾಟ್ಸಪ್ ಅಲ್ಲಿ ಕಳೆದೋಗ್ಬಿಡ್ತೀವಿ. ಆಗ ಪ್ರಜಾಪ್ರಭುತ್ವದ ಗತಿ ಏನು? ಪ್ರಜಾಪ್ರಭುತ್ವ ಅಂದ್ರೆ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರುವಂತಹ ಒಂದು ಕಟ್ಟುಪಾಡು, ಒಂದು ವ್ಯವಸ್ಥೆ. ಈ ವ್ಯವಸ್ಥೆ ಮುಂದೊಂದು ದಿನ ಎಲ್ಲೋ ಒಂದ್ ಕಡೆ ಏನಂತಾರೆ ಹೇಳ್ತಿ, ಏಕ ವ್ಯಕ್ತಿ ಸಾರ್ವಭೌಮತ್ವದ ಕಡೆ ಹೋಗ್ಬೋದಲ್ವಾ? ಯಾಕಂದ್ರೆ ನಮ್ಗೆ ಯಾರಿಗೂ we are all least bother, ನಮ್ಗೆ ಯಾರಿಗೂ ಕನಿಷ್ಠ ಪ್ರಜ್ಞೆ ಇಲ್ಲ ಏನಾಗ್ತಿದೆ, ಏನಾಗ್ಬೋದು ಅಂತ. ಸೊ ಎಲ್ಲ ಭಾರತದ, ದೇಶದ, ವಿಶ್ವದ ನಾಗರಿಕರು ಅರ್ಥಕೋಬೇಕಾಗಿರೋ ವಿಷಯ ಇದು ಮತ್ತು ಆತ್ಮಾವಲೋಕನ ಮಾಡ್ಕೋಬೇಕಾಗಿರುವಂತ ಸಮಯ ಇದು. ಇದಾದ್ಮೇಲೆ ಜನಸಾಮಾನ್ಯರಲ್ಲಿ ನಾನು ಅಬ್ಸರ್ವ್ ಮಾಡಿದ್ದೀನಿ, ರಾಜಕೀಯ ಅಂದ್ರೆ ನಿರ್ಲಕ್ಷ್ಯ, ಏ ರಾಜಕೀಯ ಒಳ್ಳೇದಲ್ಲ, ಏ ಅಲ್ಯಾಕೆ ಹೋಗ್ತೀರಾ, ಏ ಅದೇನಕ್ಕೆ, ರಾಜಕೀಯ ಅಂದ್ರೆ ನಿರ್ಲಕ್ಷ್ಯ.
ಚುನಾವಣೆ ಅಂದ್ರೆ ಅಸಡ್ಡೆ. ಏ ಚುನಾವಣೆ ಅವನ ಎಲೆಕ್ಷನ್ ನಿಂತ್ಕೊಂತಾರೆ, ಏ ಅವನ ಏ ಅವನೇನ್ ಮಾಡ್ತಾನೆ, ಏ ನಿನ್ ಕೈಲಿ ಆಗುತ್ತಾ? ಚುನಾವಣೆ ಏ ಅದೊಂದು ಅಸಡ್ಡೆ. ಅಥವಾ ಅದು ಚುನಾವಣೆಗೆ ನಿಂತ್ಕೊಳ್ಳೋದು ಅಂದ್ರೆ ಅದೇನೋ ಒಂಥರ ಹೆಮ್ಮೆ ಗೆಮ್ಮೆ, ಅದೊಂದು ಜವಾಬ್ದಾರಿ. ಅದು ಆ ಜವಾಬ್ದಾರಿ ಹೊತ್ಕೊಳ್ಳೋನು ಈಸಿ ರಿಟೇ ಈಸಿ ಪ್ರಿಪೇರ್ಡ್, ಅವನಿಗೆ ಆ ಸಾಧ್ಯತೆಗಳು, ಆ ಭಾರವನ್ನು ಹೊರುವಂತಹ ನೈತಿಕ ಸಾಮರ್ಥ್ಯ ಇದೆಯಾ? ಇವುಗಳನ್ನ ಅಸೆಸ್ ಮಾಡ್ಬೇಕು. ಅವ್ನಿಗೆ ಸಾಮರ್ಥ್ಯ ಇಲ್ಲ ಅಂದ್ರೆ ಸಾಮರ್ಥ್ಯ ಕೊಡುವ ಶಕ್ತಿ ಸಮ ಒಂದು ವ್ಯವಸ್ಥೆಯನ್ನು ಅವನಿಗೆ ನಿಜವಾಗ್ಲೂ ಬೇರೆ ತರದಲ್ಲಿ ಶಕ್ತಿ ಇದ್ರೆ, ಎಲ್ಲಿ ಸಾಮರ್ಥ್ಯದ ಕೊರತೆ ಇದೆ ಆ ಸಾಮರ್ಥ್ಯವನ್ನು ತುಂಬಿಸಬೇಕಾದ ಜವಾಬ್ದಾರಿ ಅದು ಇದೇ ಸಮಾಜದ್ದು. ಅದರಿಂದ ಎಲ್ಲ ತಪ್ಪಿಸ್ಕೊಂಡು ಹೋಗ್ತಿದೀವಾ? ಮತದಾನ ಅಂದ್ರೆ ಬೇಜವಾಬ್ದಾರಿ. ಏ ಎಲೆಕ್ಷನ್ ಇದೆ, ಏನೋ ನಮ್ಮ ಓಟ್ ನಾವು ಮಾಡೋದು, ಬೇರೆಯವ್ರು ಮಾಡಿದ್ರ, ಸುತ್ತವ್ರು ಮಾಡಿದ್ರ, ಅವ್ರು ಮಾಡಿದ್ರ, ಇವ್ರು ಮಾಡಿದ್ರ, ಹೇಗಾಯ್ತು? ಸಿ ರಾಜಕೀಯವಾಗಿ ಬೇರೆ, ನೀವು ಯಾವುದೇ ಒಂದು ಪಕ್ಷ ಗುರುತಿಸ್ಕೊಂಡಿರ್ತೀರಾ ಅದು ಬೇರೆ. ಅದನ್ನು ಮೀರಿ ಮತದಾನದ ಹಕ್ಕನ್ನು ಪ್ರಾಮಾಣಿಕವಾಗಿ ಎಲ್ಲರೂ ಚಲಾಯಿಸಿದ್ರ, ಚಲಾಯಿಸ್ಬೇಕಾದಂಥವ್ರು ಚಲಾಯಿಸಿದ್ರ, ಇದನ್ನೆಲ್ಲ ನಾವು ಅರ್ಥಕೋಬೇಕು ತಾನೆ, ಇದನ್ನೆಲ್ಲ ನಾವು ವಿಶ್ಲೇಷಿಸ್ಬೇಕು ತಾನೆ, ಇವನ್ನೆಲ್ಲ ನೋಡ್ಬೇಕು ತಾನೆ ನಾವು. ಇದು ಮಿನಿಮಮ್ ಸಾಮಾಜಿಕ ಜವಾಬ್ದಾರಿ ತಾನೆ. ಎಲ್ಲೋ ಒಂದ್ ಕಡೆ ರೋಡ್ ಸೈಡಲ್ಲಿ ನಾಯಿ ಸತ್ತಿದೆ ಅಂದ್ರೆ ಹಂಗೆ ಬಿಟ್ಟು ಹೋಗ್ತೀವಾ? ರೋಡ್ ಸೈಡಲ್ಲಿ ಎಲ್ಲೋ ಆಕ್ಸಿಡೆಂಟ್ ಆಗಿದೆ ಅಂದ್ರೆ ಸುಮ್ಮನೆ ಹೋಗ್ತೀವಾ? ಒಂದು ಸಾಮಾಜಿಕ ಕಳಕಳಿ ಅಲ್ವಾ? ಇಲ್ಲಪ್ಪ, ನಾನು ಅವ್ನು ನಾಯಿ ಸತ್ತಿದೆ, ಹೆಣ ಅಟ್ಲೀಸ್ಟ್ ಎಲ್ಲ ಡಿಸ್ಪೋಸ್ ಮಾಡಬೇಕು, ಏನೋ ಗಾಯ ಆಗಿದೆ ಅವ್ನಿಗೆ ಹಾಸ್ಪಿಟ್ಲಿಗೆ ಸೇರ್ಸಕ್ಕೆ ಏನಾದ್ರು ವ್ಯವಸ್ಥೆ ಮಾಡಬೇಕು. ಇವು ಕನಿಷ್ಠ ಸಾಮಾಜಿಕ ಕಳಕಳಿ ಅಲ್ವಾ? ಇದು ನಮ್ಮಲ್ಲಿ ಕಡಿಮೆ ಆಗ್ತಿದ್ಯಾ? ಕಡಿಮೆ ಆದ್ರೆ ಏನಾಗುತ್ತೆ? ಮತದಾನದ ಮೌಲ್ಯವನ್ನು ನಾವೆಲ್ಲರೂ ತಿಳ್ಕೊಳ್ಳೋದ್ರಲ್ಲಿ, ತಿಳ್ಕ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಡು ಬಿಟ್ರೆ ಏನಾಗುತ್ತೆ? ಪ್ರಜಾಪ್ರಭುತ್ವದ ಪತನ ಆಗೋಗುತ್ತಲ್ವಾ? ಸೊ ಇದನ್ನೆಲ್ಲ ನಾಗರಿಕರು ಯೋಚನೆ ಮಾಡಬೇಕು. ಇದು ಭಾರತೀಯ ಪ್ರಜೆಗಳ ಆತ್ಮಾವಲೋಕನ ಆಗಿರಬೇಕು. ಧನ್ಯವಾದಗಳು.